ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮ ರಾವಣರ ಯುದ್ಧ ಪ್ರಾರಂಭವಾಗಿದೆ. ಇಬ್ಬರ ರಾಮ ರಾವಣರ ಯುದ್ಧಕ್ಕೆ ರಾಮರಾವಣರ ಯುದ್ಧವೇ ಸಾಟಿ ಎಂಬಂತೆ ಶ್ರೀರಾಮಚಂದ್ರನು ಅಮೋಘವಾದ ಬಾಣಗಳನ್ನು ಬಿಡುತ್ತಿರುವನು. ರಾವಣನು ಕೂಡ ಅತ್ಯಂತ ಘೋರವಾದ ಬಾಣಗಳನ್ನು ಬಿಡುತ್ತಿರುವನು. ರಾಮನ ಬಾಣಗಳನ್ನು ರಾವಣನು ಕತ್ತರಿಸಿದರೆ ರಾವಣನು ಬಿಟ್ಟ ಬಾಣಗಳನ್ನು ರಾಮನು ಕತ್ತರಿಸುತ್ತಾ ಇಬ್ಬರು ಚಮತ್ಕಾರವನ್ನೇ ತೋರಿಸುತ್ತಿರುವರು. ತಸ್ಮಿನ್ ಪ್ರತಿಹತೆ ಸ್ತ್ರೇತು ರಾವಣೋ ರಾಕ್ಷಸಾಧಿಪಃ ಕ್ರೋಧಂ ಚ ದ್ವಿಗುಣಂ ಚಕ್ರೇ ಕ್ರೋಧಾಚ್ಛಾಸ್ತ್ರಮನಂತರಂ ಮಯೇನ ವಿಹಿತಂ ರೌದ್ರಮನ್ಯವಸ್ತ್ರಂ ಮಹಾದ್ಯುತಿಃ. ಉತ್ಸೃಷ್ಟುಂ ರಾವಣೋ ಭೀಮಂ ರಾಘವಾಯ ಪ್ರಚಕ್ರಮೇ. ತನ್ನ ಅಸ್ತ್ರವು ನಾಶವಾದಾಗ ರಾಕ್ಷಸ ರಾಜ ರಾವಣನು ಇಮ್ಮಿಡಿಯಾಗಿ ಕ್ರೋಧಗೊಂಡು ಶ್ರೀರಾಮನ ಮೇಲೆ ತನ್ನ ಮಯಾಸುರನು ನಿರ್ಮಿಸಿದ ಇನ್ನೊಂದು ಭಯಂಕರ ಅಸ್ತ್ರವನ್ನು ಬಿಡಲು ಯೋಜಿಸಿದನು. ತತಃಶೂಲಾನಿ ನಿಶ್ಚೇರುರ್ಗದಾಶ್ಚ ಮುಸಲಾನಿ ಚ ಕಾರ್ಮುಕಾದ್ದೀಪ್ಯಮಾನಾನಿ ವಜ್ರಸಾರಾಣಿ ಸರ್ವಶಃ ಮುದ್ಗರಾಃ ಕೂಟಪಾಶಾಶ್ಚ ದೀಪ್ತಾಶ್ಚಾಶನಯಸ್ತಥಾ ನಿಷ್ಪೇತುರ್ವಿವಿಧಾಸ್ತೀಕ್ಷ್ಣಾ ವಾತಾ ಇವ ಯುಗಕ್ಷಯೇ. ಆಗ ರಾವಣನ ಧನುಸ್ಸಿನಿಂದ ವಜ್ರದಂತೆ ದೃಢವಾದ ಹೊಳೆಯುತ್ತಿರುವ ಶೂಲ, ಗದೆ, ಮುಸಲ, ಮುದ್ಗರ, ಕೂಟ್ಪಾಶ ಹಾಗೂ ಸೆಳೆವ ಮಿಂಚು ಮುಂತಾದ ಬಗೆ ಬಗೆಯ ಹರಿತವಾದ ಅಸ್ತ್ರಗಳು ಪ್ರಳಯ ಕಾಲದಲ್ಲಿ ವಾಯುವಿನ ವಿವಿಧ ರೂಪಗಳು ಪ್ರಕಟವಾದಂತೆ ಹೊರಹೊಮ್ಮಿದವು. ತದಸ್ತ್ರಂ ರಾಘವ ಶ್ರೀಮಾನುತ್ತಮಾಸ್ತ್ರವಿದಾಂ ವರಃ ಜಘಾನ ಪರಮಾಸ್ತ್ರೇಣ ಗಾಂಧರ್ವೇಣ ಮಹಾದ್ಯುತಿಃ. ಆಗ ಉತ್ತಮ ಅಸ್ತ್ರವೇತ್ತನಾದ ಮಹಾ ತೇಜಸ್ವಿ ಶ್ರೀಮದ್ ರಘುರಾಮನು ಗಾಂಧರ್ವ ಎಂಬ ಶ್ರೇಷ್ಠ ಅಸ್ತ್ರದಿಂದ ರಾವಣನ ಆ ಅಸ್ತ್ರವನ್ನು ಶಾಂತಗೊಳಿಸಿದನು. ತಸ್ಮಿನ್ ಪ್ರತಿಹತೆ ಸ್ತ್ರೇತು ರಾಘವೇಣ ಮಹಾತ್ಮನ ರಾವಣ ಕ್ರೋಧತಾಂ ರಾಕ್ಷ ಸೌರಮಸ್ತ್ರಮುದೀರಯತ್. ಮಹಾತ್ಮ ರಘುನಾಥನಿಂದ ಆ ಅಸ್ತ್ರವು ಪ್ರತಿಹತವಾದಾಗ ರಾವಣನ ಕಣ್ಣುಗಳು ಕೆಂಪಗಾಗಿ ಅವನು ಸೂರ್ಯಾಸ್ತ್ರವನ್ನು ಪ್ರಯೋಗಿಸಿದನು. ತತಶ್ಚಕ್ರಾಣಿ ನಿಷ್ಪೇತುರ್ಭಾಸ್ವರಾಣಿ ಮಹಾಂತಿ ಚ ಕಾರ್ಮುಕಾದ್ ಭೀಮ ವೇಗಸ್ಯ ದಶಗ್ರೀವಸ್ಯ ಧೀಮತಃ. ಆಗ ಭಯಾನಕ ವೇಗಶಾಲಿ ಬುದ್ಧಿವಂತ ರಾಕ್ಷಸ ದಶಗ್ರೀವನ ಧನುಸ್ಸಿನಿಂದ ದೊಡ್ಡ ದೊಡ್ಡ ತೇಜಸ್ವಿ ಚಕ್ರಗಳು ಪ್ರಕಟವಾಗತೊಡಗಿದವು. ತೈರಾಸೀದ್ಗಗನಂ ದೀಪ್ತಂ ಸಂಪತದ್ಭಿಸಮಂತತಃ ಪತದ್ಭ್ಯಶ್ಚ ದಿಶೋ ದೀಪ್ತಾಶ್ಚಂದ್ರ ಸೂರ್ಯಗ್ರಹೈರಿವ.
ಸೂರ್ಯ ಚಂದ್ರಾದಿ ಗ್ರಹಗಳಂತೆ ಆಕಾರವುಳ್ಳ ಆ ಪ್ರಕಾಶಮಾನ ಅಸ್ತ್ರಶಸ್ತ್ರಗಳು ಪ್ರಕಟವಾಗಿ ಎಲ್ಲೆಡೆ ಬೀಳುತ್ತಿದ್ದವು. ಅದರಿಂದ ಆಕಾಶದಲ್ಲಿ ಪ್ರಕಾಶ ಪ್ರಸರಿಸಿತು ಹಾಗೂ ಎಲ್ಲ ದಿಕ್ಕುಗಳು ಬೆಳಗಿದವು. ತಾನಿ ಚಿಚ್ಛೇದ ಬಾಣೌಘೈಶ್ಚಕ್ರಾಣಿ ತು ಸ ರಾಘವಃ ಆಯುಧಾನಿ ಚ ಚಿತ್ರಾಣಿ ರಾವಣಸ್ಯ ಚ ಮುಮುಖೇ. ಆದರೆ ಶ್ರೀರಾಮಚಂದ್ರನು ತನ್ನ ಬಾಣ ಸಮೂಹಗಳಿಂದ ಯುದ್ಧದಲ್ಲಿ ರಾವಣನ ಆ ಚಕ್ರಗಳನ್ನು ಮತ್ತು ವಿಚಿತ್ರ ಆಯುಧಗಳನ್ನು ಕತ್ತರಿಸಿ ಹಾಕಿದನು. ತದಸ್ತ್ರಂ ತು ಹತಂ ದೃಷ್ಟ್ವಾ ರಾವಣೋ ರಾಕ್ಷಸಾಧಿಪಃ ವಿವ್ಯಾಧದಶಭಿರ್ಬಾಣೈ ರಾಮಂ ಸರ್ವೇಷು ಮರ್ಮಸು. ತನ್ನ ಅಸ್ತ್ರವು ನಾಶವಾದುದನ್ನು ನೋಡಿ ರಾವಣನು 10 ಬಾಣಗಳಿಂದ ಶ್ರೀರಾಮನ ಎಲ್ಲ ಮರ್ಮಸ್ಥಾನಗಳಲ್ಲಿ ಆಳವಾಗಿ ನೋಯಿಸಿದನು. ಸವಿದ್ಧೋ ದಶಭಿರ್ಬಾಣೈರ್ಮಹಾಕಾರ್ಮುಕ ನಿಸ್ಸೃತೈಃ ರಾವಣೇನ ಮಹಾತೇಜ ನ ಪ್ರಾಕಂಪತ ರಾಘವಃ. ರಾವಣನ ವಿಶಾಲ ಧನುಸ್ಸಿನಿಂದ ಬಿಟ್ಟ 10 ಬಾಣಗಳಿಂದ ಗಾಯಗೊಂಡರು ಮಹಾ ತೇಜಸ್ವಿ ಶ್ರೀ ರಘುನಾಥನು ವಿಚಲಿತನಾಗಲಿಲ್ಲ. ತತೋ ವಿವ್ಯಾಧ ಗಾತ್ರೇಷು ಸರ್ವೇಷು ಸಮಿತಿಂಜಯಃ ರಾಘವಸ್ತು ಸುಸಂಕ್ರುದ್ಧೋ ರಾವಣಂ ಬಹುಭಿಃ ಶರೈಃ. ಅನಂತರ ಸಮರ ವಿಜಯಿ ಶ್ರೀರಾಮನು ಅತ್ಯಂತ ಕುಪಿತನಾಗಿ ಅನೇಕ ಬಾಣಗಳನ್ನು ಹೊಡೆದು ರಾವಣನ ಸರ್ವಾಂಗವನ್ನು ಗಾಯಗೊಳಿಸಿದನು. ಏತಸ್ಮಿನ್ನಂತರೇ ಕ್ರುದ್ಧೋ ರಾಘವಸ್ಯಾನುಜೋ ಬಲಿ ಲಕ್ಷ್ಮಣಃ ಸಾಯಕಾಂತ ತಗ್ರಾಹ ಪರವೀರಃ. ಆಗ ಶತ್ರುವೀರರನ್ನು ಸಂಹರಿಸುವ ಮಹಾಬಲಿ ರಾಮಾನುಜ ಲಕ್ಷ್ಮಣನು ಕುಪಿತನಾಗಿ 7 ಬಾಣಗಳನ್ನು ಕೈಗೆತ್ತಿಕೊಂಡನು. ತೈಸಾಯಕೈರ್ಮಹಾವೇಗೈ ರಾವಣಸ್ಯ ಮಹಾದ್ಯುತಿಃ ಧ್ವಜಂ ಮನುಷ್ಯ ಶೀರ್ಷಂ ತು ತಸ್ಯ ಚಿಚ್ಛೇದ ನೈಕಧಾ. ಆ ಮಹಾವೇಗಶಾಲಿ ಬಾಣಗಳಿಂದ ಮಹಾ ತೇಜಸ್ವಿ ಸೌಮಿತ್ರಿಯು ಮನುಷ್ಯನ ತಲೆಬುರುಡೆಯ ಚಿಹ್ನೆಯಿದ್ದ ರಾವಣನ ಧ್ವಜವನ್ನು ತುಂಡಾಗಿಸಿದನು. ಸಾರಥೇಶ್ಚಾಪಿ ಬಾಣೇನ ಶಿರೋಜ್ವಲಿತ ಕುಂಡಲಂ ಜಹಾರ ಲಕ್ಷ್ಮಣ ಶ್ರೀಮಾನ್ ನೈರತಸ್ಯ ಮಹಾಬಲಃ. ಬಳಿಕ ಮಹಾಬಲಿ ಶ್ರೀಮಾನ್ ಲಕ್ಷ್ಮಣನು ಒಂದು ಬಾಣದಿಂದ ರಾವಣನ ಸಾರಥಿಯ ಕರ್ಣ ಕುಂಡಲ ಮಂಡಿತ ಮಸ್ತಕವನ್ನು ಕಡಿದುರುಳಿಸಿದನು. ತಸ್ಯ ಬಾಣೈಶ್ಚ ಚಿಚ್ಛೇದ ಧನುರ್ಗಜಕರೋಪಮಂ ಲಕ್ಷ್ಮಣೋ ರಾಕ್ಷಸೇಂದ್ರಸ್ಯ ಪಂಚಭಿರ್ನಿಶಿತೈಸ್ತಥಾ. ಅಷ್ಟೇ ಅಲ್ಲದೆ ಲಕ್ಷ್ಮಣನು ಹರಿತವಾದ 5 ಬಾಣಗಳಿಂದ ರಾಕ್ಷಸರಾಜನ ಆನೆಯ ಸೊಂಡಿಲಿನಂತೆ ಇದ್ದ ಧನುಸ್ಸನ್ನು ತುಂಡರಿಸಿದನು. ನೀಲಮೇಘ ನಿಭಾಂಶ್ಚಾಸ್ಯ ಸದಶ್ವಾನ್ ಪರ್ವತೋಪಮಾಂ ಜಘಾನಾಪ್ಲುತ್ಯ ಗದಯಾ ರಾವಣಸ್ಯ ವಿಭೀಷಣಃ.
ಅನಂತರ ವಿಭೀಷಣನು ನೆಗೆದು ತನ್ನ ಗದೆಯಿಂದ ರಾವಣನ ನೀಲ ಮೇಘದಂತೆ ಕಾಂತಿಯುಳ್ಳ ಸುಂದರ ಪರ್ವತಾಕಾರ ಕುದುರೆಗಳನ್ನು ಕೊಂದು ಹಾಕಿದನು. ಹತಾಶ್ವಾತ್ತು ವೇಗ ದವಪ್ಲುತ್ಯ ಮಹಾರಥಾತ್ ಕ್ರೋಧಮಾಹಾರ ಯತ್ತೀವ್ರಂ ಭ್ರಾತರಂ ಪ್ರತಿ ರಾವಣಃ. ಕುದುರೆಗಳು ಸತ್ತು ಹೋದಾಗ ರಾವಣನು ತನ್ನ ವಿಶಾಲ ರಥದಿಂದ ವೇಗವಾಗಿ ಹಾರಿದನು ಮತ್ತು ತನ್ನ ತಮ್ಮನ ಮೇಲೆ ಭಾರೀ ಸಿಟ್ಟುಗೊಂಡನು. ತತಃ ಶಕ್ತಿಂ ಮಹಾಶಕ್ತಿ ಪ್ರದೀಪ್ತಾಶನಿಮಿ ತತಃ ಶಕ್ತಿಂ ಮಹಾಶಕ್ತಿ ಪ್ರದೀಪ್ತಾಶನಿಮಿವ ವಿಭೀಷಣಾಯ ಚಿಕ್ಷೇಪ ರಾಕ್ಷಸೇಂದ್ರ ಪ್ರತಾಪವಾನ್. ಆಗ ಮಹಾಶಕ್ತಿಶಾಲಿ ಪ್ರತಾಪಿ ರಾಕ್ಷಸೇಂದ್ರನು ವಿಭೀಷಣನನ್ನು ಕೊಲ್ಲಲು ಒಂದು ವಜ್ರಾಯುಧದಂತಹ ಪ್ರಜ್ವಲಿತ ಶಕ್ತಿಯನ್ನು ಪ್ರಯೋಗಿಸಿದನು. ಅಪ್ರಾಪ್ತಮೇವ ತಾಂ ಬಾಣೈಸ್ತ್ರಿಭಿಶ್ಚಿಚ್ಛೇದ ಲಕ್ಷ್ಮಣಃ ಅಥೋ ದದಿಷ್ಠತ್ ಸನ್ನಾದೋ ರಾವಾನರಾಣಾಂ ಮಹಾರಣೇ. ಆ ಶಕ್ತಿಯು ವಿಭೀಷಣನಿಗೆ ತಾಗುವ ಮೊದಲೇ ಲಕ್ಷ್ಮಣನು ಮೂರು ಬಾಣಗಳಿಂದ ಅದನ್ನು ತುಂಡರಿಸಿದನು. ಇದನ್ನು ನೋಡಿ ಆ ಮಹಾಸಮರದಲ್ಲಿ ವಾನರರ ಮಹಾ ಹರ್ಷನಾದ ಪ್ರತಿಧ್ವನಿಸಿತು. ಸಂಪಪಾತ ತ್ರಿಧಾಚ್ಛಿನ್ನ ಶಕ್ತಿ ಕಾಂಚನಮಾಲಿನಿ ಸವಿಸ್ಫುಲಿಂಗಾ ಜ್ವಲಿತ ಮಹೋಲ್ಕೇವ ದಿವಚ್ಯುತ. ಆಕಾಶದಿಂದ ಕಿಡಿಗಳ ಸಹಿತ ಭಾರೀ ಉಲ್ಕೆಯು ಬೀಳುವಂತೆ ಸುವರ್ಣಾಲಂಕೃತವಾದ ಆ ಶಕ್ತಿಯು ಮೂರು ತುಂಡುಗಳಾಗಿ ಭೂಮಿಗೆ ಬಿದ್ದು ಹೋಯಿತು. ತತಃ ಸಂಭಾವಿತತರಾಂ ಕಾಲೇನಾಪಿ ದುರಾಸದಾಂ ಜಗ್ರಾಹ ವಿಪುಲಾಂ ಶಕ್ತಿಂ ದೀಪ್ಯಮಾನಾಂ ಸ್ವತೇಜಸ. ಅನಂತರ ರಾವಣನು ವಿಭೀಷಣನನ್ನು ಕೊಲ್ಲಲು ಅಮೋಘವಾದ ವಿಖ್ಯಾತವಾದ ಕಾಲನು ಅದರ ವೇಗವನ್ನು ಸಹಿಸದ ತನ್ನ ತೇಜದಿಂದ ಉದ್ದೀಪ್ತವಾದ ವಿಶಾಲ ಶಕ್ತಿಯೊಂದನ್ನು ಕೈಯಲ್ಲಿ ಎತ್ತಿಕೊಂಡನು. ಸಾವೇಗಿತಾ ಬಲವತಾ ರಾವಣೇನ ದುರಾತ್ಮನ ಜಜ್ವಾಲಸು ಮಹಾತೇಜ ದೀಪ್ತಾ ಶನಿ ಸಮಪ್ರಭಾ. ದುರಾತ್ಮ ಬಲವಂತ ರಾವಣನು ಕೈಗೆತ್ತಿಕೊಂಡ ವೇಗಶಾಲಿ ಮಹಾ ತೇಜಸ್ವಿ ವಜ್ರದಂತೆ ಹೊಳೆಯುತ್ತಿದ್ದ ಆ ಶಕ್ತಿಯು ತನ್ನ ತೇಜದಿಂದ ಪ್ರಜ್ವಲಿಸಿತು. ಏತಸ್ಮಿನ್ನಂತರೇ ವೀರೋ ಲಕ್ಷ್ಮಣಸ್ಥಂ ವಿಭೀಷಣಂ ಪ್ರಾಣ ಸಂಶಯಮಾಪನ್ನಂ ತೂರ್ಣಮಭ್ಯವಪದ್ಯತ. ಅಷ್ಟರಲ್ಲಿ ವಿಭೀಷಣನು ಪ್ರಾಣ ಸಂಕಟದಲ್ಲಿ ಬಿದ್ದಿರುವುದನ್ನು ನೋಡಿ ವೀರ ಲಕ್ಷ್ಮಣನು ಕೂಡಲೇ ಅವನನ್ನು ರಕ್ಷಿಸಲು ಆತನನ್ನು ಹಿಂದಕ್ಕೆ ತಳ್ಳಿ ಸ್ವತಃ ತಾನೇ ಆ ಶಕ್ತಿಯ ಮುಂದೆ ನಿಂತನು. ತಂ ವಿಮೋಕ್ಷಯಿತುಂ ವೀರಶ್ಚಾಪಮಾಯಮ್ಯ ಲಕ್ಷ್ಮಣಃ ರಾವಣಂ ಶಕ್ತಿ ಹಸ್ತಂ ವೈ ಶರವರ್ಷೈರವಾಕಿರತ್. ವಿಭೀಷಣನನ್ನು ರಕ್ಷಿಸಲು ವೀರ ಲಕ್ಷ್ಮಣನು ತನ್ನ ಧನುಸ್ಸನ್ನು ಸೆಳೆದು ಕೈಯಲ್ಲಿ ಶಕ್ತಿಯನ್ನು ಹಿಡಿದುಕೊಂಡು ನಿಂತಿದ್ದ ರಾವಣನ ಮೇಲೆ ಬಾಣಗಳ ಮಳೆ ಸುರಿಸಿದನು. ಕೀರ್ಯಮಾಣಶರೌಘೇಣ ವಿಸೃಷ್ಟೇನ ಮಹಾತ್ಮನ ನ ಪ್ರಹರ್ತುಂ ಮನಶ್ಚಕ್ರೇ ವಿಮುಖೀಕೃತ ವಿಕ್ರಮಃ. ಮಹಾತ್ಮ ಲಕ್ಷ್ಮಣನು ಬಿಟ್ಟ ಬಾಣ ಸಮೂಹಗಳಿಗೆ ಗುರಿಯಾಗಿ ರಾವಣನು ತಮ್ಮನನ್ನು ಕೊಲ್ಲುವ ಪರಾಕ್ರಮದಿಂದ ವಿಮುಖನಾದನು. ಆಗ ಅವನ ಮನಸ್ಸಿನಲ್ಲಿ ಪ್ರಹರಿಸುವ ಇಚ್ಛೆ ಉಳಿಯಲಿಲ್ಲ. ಮೋಕ್ಷಿತಂ ಭ್ರಾತರಂ ದೃಷ್ಟ್ವಾ ಲಕ್ಷ್ಮಣೇನ ಸ ರಾವಣಃ ಲಕ್ಷ್ಮಣಾಭಿಮುಖಸ್ತಿಷ್ಠನ್ನಿದಂ ವಚನಮಬ್ರವೀತ್. ಲಕ್ಷ್ಮಣನು ನನ್ನ ತಮ್ಮನನ್ನು ಉಳಿಸಿದುದನ್ನು ನೋಡಿದ ರಾವಣನು ಅವನ ಕಡೆಗೆ ಮುಖ ಮಾಡಿ ನಿಂತು ಈ ಪ್ರಕಾರವಾಗಿ ಹೇಳಿದನು. ಮೋಕ್ಷಿತಸ್ತೆ ಬಲಶ್ಲಾಘಿನ್ ಯಸ್ಮಾದೇವಂ ವಿಭೀಷಣಃ ವಿಮುಚ್ಯ ರಾಕ್ಷಸಂ ಶಕ್ತಿಸ್ತ್ವದೀಯಂ ವಿನಿಪಾತ್ಯತೆ. ಬಲಗರ್ವಿತನಾದ ಲಕ್ಷ್ಮಣನೇ, ನೀನು ಹೀಗೆ ಪ್ರಯತ್ನ ಮಾಡಿ ವಿಭೀಷಣನನ್ನು ಕಾಪಾಡಿದೆ. ಅದಕ್ಕಾಗಿ ಈಗ ಅವನನ್ನು ಬಿಟ್ಟು ನಾನು ಈ ಶಕ್ತಿಯನ್ನು ನಿನ್ನ ಮೇಲೆ ಪ್ರಯೋಗಿಸುವೆನು. ಏಷಾ ತೇ ಹೃದಯಂ ಭಿತ್ವಾ ಶಕ್ತಿರ್ಲೋಲಿತ ಲಕ್ಷಣ ಮದ್ಬಾಹು ಪರಿಘೋತ್ಸೃಷ್ಟ ಪ್ರಾಣಾನಾದಾಯ ಯಾಸ್ಯತಿ. ಈ ಶಕ್ತಿಯು ಸ್ವಾಭಾವಿಕವಾಗಿಯೇ ಶತ್ರುಗಳ ರಕ್ತದಿಂದ ಮೀಯತಕ್ಕದಂತಹದು, ಅಂದರೆ ಶತ್ರುಗಳ ರಕ್ತದಿಂದಲೇ ಸ್ನಾನವನ್ನು ಮಾಡುವಂತಹದ್ದು. ಇನ್ನು ನಾನು ಬಿಡುತ್ತಲೇ ನಿನ್ನ ಹೃದಯ ಸೀಳಿ ಪ್ರಾಣಗಳನ್ನು ಜೊತೆಗೆ ತೆಗೆದುಕೊಂಡೇ ಬರುವುದು. ಇತ್ಯೇವ ಮುಕ್ತ್ವಾ ತಾಂ ಶಕ್ತಿಮಷ್ಟಘಂಟಾಂ ಮಹಾಸ್ವನಾಂ ಮಯೇನ ಮಾಯಾ ವಿಹಿತಾ ಅಮೋಘಂ ಶತ್ರುಘಾತಿನಂ ಲಕ್ಷ್ಮಣಾಯ ಸಮುದ್ದಿಶ್ಯ ಜ್ವಲಂತೀಮಿವ ತೇಜಸ ರಾವಣ ಪರಮಕ್ರುದ್ಧಶ್ಚಿಕ್ಷೇಪ ಚ ನನಾದ ಚ. ಹೀಗೆ ಹೇಳಿ ಅತ್ಯಂತ ಕುಪಿತನಾದ ರಾವಣನು ಮಯಾಸುರನು ಮಾಯೆಯಿಂದ ನಿರ್ಮಿಸಿದ 8 ಗಂಟೆಗಳಿಂದ ಭೂಷಿತ ಮಹಾಭಯಂಕರ ಶಬ್ದ ಮಾಡುವ ಆ ಅಮೋಘ ಶತ್ರುಘಾತಿನಿ ಶಕ್ತಿಯು ತನ್ನ ತೇಜದಿಂದ ಪ್ರಜ್ವಲಿತವಾಗಿದ್ದ ಅದನ್ನು ಲಕ್ಷ್ಮಣನಿಗೆ ಗುರಿಯಿಟ್ಟು ಪ್ರಯೋಗಿಸಿ ಜೋರಾಗಿ ಗರ್ಜಿಸಿದನು. ಸಾಕ್ಷಿಪ್ತ ಭೀಮ ವೇಗೇನ ವಜ್ರಾಶನಿ ಸಮಸ್ವನ ಶಕ್ತಿರಭ್ಯಪತದ್ವೇಗ ಲಕ್ಷ್ಮಣಂ ರಣಮೂರ್ಧನಿ. ವಜ್ರಾಯುಧ ಸಿಡಿಲಿನಂತೆ ಶಬ್ದ ಮಾಡುವ ಆ ಶಕ್ತಿಯು ಯುದ್ಧರಂಗದಲ್ಲಿ ಭಯಾನಕ ವೇಗದಿಂದ ಪ್ರಯೋಗಿಸಿದುದು ಲಕ್ಷ್ಮಣನಿಗೆ ವೇಗವಾಗಿ ಅಪ್ಪಳಿಸಿತು. ತಾಮನುವ್ಯಾಹ ರಕ್ಷಮಾಪತಂತೀಂ ಸ ರಾಘವಃ ಹಸ್ತ್ಯಸ್ತು ಲಕ್ಷ್ಮಣಾಯೇತಿ ಮೋಘ ಭವ ಮಹತೋದ್ಯಮ. ಲಕ್ಷ್ಮಣನ ಕಡೆಗೆ ಬರುತ್ತಿರುವ ಶಕ್ತಿಯನ್ನು ಉದ್ದೇಶಿಸಿ ಭಗವಾನ್ ಶ್ರೀರಾಮನು, ಲಕ್ಷ್ಮಣನ ಕಲ್ಯಾಣವಾಗಲಿ, ನನ್ನ ಪ್ರಾಣನಾಶಕ ಶಕ್ತಿಯು ನಾಶವಾಗಿ ನೀನು ವ್ಯರ್ಥವಾಗಿ ಹೋಗು ಎಂದು ಹೇಳಿದನು. ಅಂದರೆ ಆ ಶಕ್ತ್ಯಾಸ್ತ್ರಕ್ಕೆ ಆತ ಶಪಿಸಿ ಬಿಡುತ್ತಾನೆ. ರಾವಣೇನ ರಣೇ ಶಕ್ತಿ ವೃದ್ಧೇನಾಶಿ ವಿಶೋಪಮಾ ಮುಕ್ತಾಶೂರಸ್ಯ ಭೀತಸ್ಯ ಲಕ್ಷ್ಮಣಸ್ಯ ಮಮಜ್ಜಸ. ರಣದಲ್ಲಿ ಕುಪಿತನಾದ ರಾವಣನು ಬಿಟ್ಟಿರುವ ಆ ಶಕ್ತಿಯು ವಿಷಧರ ಸರ್ಪದಂತೆ ಭಯಂಕರವಾಗಿ ನಿರ್ಭಯ ವೀರ ಲಕ್ಷ್ಮಣನ ಎದೆಯಲ್ಲಿ ಮುಳುಗಿ ಹೋಯಿತು. ನೃಪತತ್ ಸಾ ಮಹಾವೇಗ ಲಕ್ಷ್ಮಣಸ್ಯ ಮಹೋರಸಿ ಜಿಹ್ವೇ ವೋರಗರಾಜಸ್ಯ ದೀಪ್ಯಮಾನಾ ಮಹಾದ್ಯುತಿಃ ತತೋ ರಾವಣ ವೇಗೇನ ಸುದೂರಮವಗಾಢಯ ಶಕ್ತ್ಯಾ ವಿಭಿನ್ನ ಹೃದಯ ಪಪಾತ ಭುವಿ ಲಕ್ಷ್ಮಣಃ. ನಾಗರಾಜ ವಾಸುಕಿಯ ಜಿಹ್ವೆಯಂತಿದ್ದ ಆ ಮಹಾ ತೇಜಸ್ವಿನಿ ಮತ್ತು ವೇಗವತಿ ಶಕ್ತಿಯು ಲಕ್ಷ್ಮಣನ ವಿಶಾಲವಾದ ಎದೆಗೆ ಬಡಿದಾಗ ರಾವಣನ ವೇಗದಿಂದ ಆಳವಾಗಿ ನೆಟ್ಟು ಹೋಯಿತು. ಆ ಶಕ್ತಿಯಿಂದ ಹೃದಯ ವಿದೀರ್ಣವಾಗಿ ಲಕ್ಷ್ಮಣನು ನೆಲಕ್ಕೆ ಬಿದ್ದು ಬಿಟ್ಟನು. ತದವಸ್ಥಂ ಸಮೀಪಸ್ಥೋ ಲಕ್ಷ್ಮಣಂ ಪ್ರೇಕ್ಷ್ಯ ರಾಘವಃ ಭ್ರಾತೃಸ್ನೇಹಾನ್ ಮಹಾತೇಜ ವಿಷಣ್ಣ ಹೃದಯೋ ಭವತ್. ಮಹಾ ತೇಜಸ್ವಿ ರಘುನಾಥನು ಬಳಿಯಲ್ಲೇ ನಿಂತಿದ್ದು ಲಕ್ಷ್ಮಣನನ್ನು ಆ ಸ್ಥಿತಿಯಲ್ಲಿ ನೋಡಿ ಭ್ರಾತೃ ಸ್ನೇಹದ ಕಾರಣ ಮನಸ್ಸಿನಲ್ಲಿ ವಿಷಾದದಿಂದ ಮುಳುಗಿ ಹೋದನು. ಸಮುಹೂರ್ತಮಿವ ಧ್ಯಾತ್ವಾ ಬಾಷ್ಪ ಪರ್ಯಾಕುಲೇಕ್ಷಣಃ ಬಭೂವ ಸಂರಬ್ಧತರೋ ಯುಗಾಂತ ಇವ ಪಾವಕಃ. ಎರಡು ಗಳಿಗೆ ಚಿಂತೆಯಲ್ಲಿ ಮುಳುಗಿ ಕಣ್ಣುಗಳಲ್ಲಿ ನೀರು ತುಂಬಿ ಪ್ರಳಯಕಾಲದಲ್ಲಿ ಪ್ರಜ್ವಲಿತವಾದ ಅಗ್ನಿಯಂತೆ ಅತ್ಯಂತ ರೋಷದಿಂದ ಉರಿದೆದ್ದನು. ನ ವಿಷಾದಸ್ಯ ಕಾಲೋಯಮಿತಿ ಸಂಚಿಂತ್ಯ ರಾಘವಃ ಚಕ್ರೇ ಸುತುಮುಲಂ ಯುದ್ಧಂ ರಾವಣಸ್ಯ ವಧಿಧೃತಃ ಸರ್ವಯತ್ನೇನ ಮಹತಾ ಲಕ್ಷ್ಮಣಂ ಪರಿವೀಕ್ಷ್ಯ ಚ. ಈಗ ವಿಷಾದದ ಸಮಯವಲ್ಲ, ಹೀಗೆ ಯೋಚಿಸಿ ಶ್ರೀ ರಘುನಾಥನು ರಾವಣನನ್ನು ವಧಿಸುವ ವಿಚಾರ ಮಾಡಿ ಮಹಾಪ್ರಯತ್ನದಿಂದ ಎಲ್ಲ ಶಕ್ತಿಯನ್ನು ತೊಡಗಿಸಿ ಲಕ್ಷ್ಮಣನ ಕಡೆಗೆ ನೋಡಿ ಅತ್ಯಂತ ಭಯಂಕರ ಯುದ್ಧಕ್ಕೆ ತೊಡಗಿದನು. ಸದದರ್ಶ ತತೋ ರಾಮ ಶಕ್ತ್ಯಾ ಭಿನ್ನಂ ಮಹಾಹವೇ ಲಕ್ಷ್ಮಣಂ ರುಧಿರಾದಿಗ್ಧಂ ಸಪನ್ನಗಮಿವಾಚಲಂ. ಅನಂತರ ಶ್ರೀರಾಮನು ಆ ಮಹಾಸಮರದಲ್ಲಿ ಶಕ್ತಿಯಿಂದ ವಿದೀರ್ಣವಾಗಿ ರಕ್ತ ಸಿಕ್ತನಾಗಿ ಸರ್ಪಯುಕ್ತ ಪರ್ವತದಂತೆ ಇದ್ದ ಲಕ್ಷ್ಮಣನನ್ನು ನೋಡಿದನು. ತಾಮಪಿ ಪ್ರಹಿತಾಂ ಶಕ್ತಿಂ ರಾವಣೇನ ಬಲೀಯಸ ಯತ್ನತಸ್ತೆ ಹರಿಶ್ರೇಷ್ಠ ನಶೇಕುರವಮರ್ದಿತುಂ. ಅತ್ಯಂತ ಬಲವಂತ ರಾವಣನು ಪ್ರಯೋಗಿಸಿದ ಶಕ್ತಿಯನ್ನು ಲಕ್ಷ್ಮಣನ ಎದೆಯಿಂದ ಕೀಳಲು ಶ್ರೇಷ್ಠ ವಾನರರು ಬಹಳ ಪ್ರಯತ್ನ ಮಾಡಿದರೂ ಸಫಲರಾಗಲಿಲ್ಲ. ಅರ್ಧಿತಾಶ್ಚೈವ ಬಾಣೌಘೈಸ್ತೆ ಪ್ರವೇಕೇಣ ರಕ್ಷಸಾಂ ಸೌಮಿತ್ರೇ ಸಾ ವಿನಿರ್ಭಿದ್ಯ ಪ್ರವಿಷ್ಟಾ ಧರಣೀತಲಂ. ಏಕೆಂದರೆ ಆ ವಾನರರು ಕೂಡ ರಾಕ್ಷಸ ಶಿರೋಮಣಿ ರಾವಣನ ಬಾಣಗಳಿಂದ ತುಂಬಾ ಪೀಡಿತರಾಗಿದ್ದರು. ಆ ಶಕ್ತಿಯು ಸೌಮಿತ್ರಿಯ ಶರೀರವನ್ನು ಸೀಳಿ ಭೂಮಿಯಲ್ಲಿ ನೆಟ್ಟು ಹೋಗಿತ್ತು. ತಾಂ ಕರಾಭ್ಯಾಂ ಪರಾಮೃಶ್ಯ ರಾಮ ಶಕ್ತಿಂ ಭಯಾವಹಾಂ ಬಭಂಜ ಸಮರೇ ಕ್ರುದ್ಧೋ ಬಲವಾನ್ ವಿಚಕರ್ಷ ಚ. ಆಗ ಮಹಾಬಲಿ ರಘುನಾಥನು ಆ ಭಯಂಕರ ಶಕ್ತಿಯನ್ನು ಎರಡೂ ಕೈಗಳಿಂದ ಲಕ್ಷ್ಮಣನ ಶರೀರದಿಂದ ಕಿತ್ತು ಹಾಕಿ ಸಮರಾಂಗಣದಲ್ಲಿ ಕುಪಿತನಾಗಿ ಅದನ್ನು ಮುರಿದು ಹಾಕಿದನು. ತಸ್ಯ ನಿಷ್ಕರ್ಷತ ಶಕ್ತಿಂ ರಾವಣೇನ ಬಲೀಯಸ ಶರಾ ಸರ್ವೇಷು ಗಾತ್ರೇಷು ಪಾತಿತಾ ಮರ್ಮಭೇದಿನಃ. ಶ್ರೀರಾಮನು ಲಕ್ಷ್ಮಣನ ಶರೀರದಿಂದ ಶಕ್ತಿಯನ್ನು ಕೀಳುತ್ತಿದ್ದಾಗ ಮಹಾಬಲಿ ರಾವಣನು ಅವನ ಸರ್ವಾಂಗದಲ್ಲಿ ಮರ್ಮಭೇದಿ ಬಾಣಗಳ ಮಳೆ ಸುರಿಸುತ್ತಿದ್ದನು. ಅಚಿಂತಯಿತ್ವಾ ತಾನ್ ಬಾಣಾನ್ ಸಮಾಶ್ಲಿಷ್ಯ ಚ ಲಕ್ಷ್ಮಣಂ ಅಬ್ರವೀಚ್ಯ ಹನುಮಂತಂ ಸುಗ್ರೀವಂಚ ಮಹಾಕಪಿಂ. ಆದರೆ ಆ ಬಾಣಗಳನ್ನು ಲೆಕ್ಕಿಸದೆ ಲಕ್ಷ್ಮಣನನ್ನು ಬಿಗಿದಪ್ಪಿಕೊಂಡು ಶ್ರೀರಾಮನು ಹನುಮಂತ ಮತ್ತು ಮಹಾಕಪಿ ಸುಗ್ರೀವನಲ್ಲಿ ಇಂತೆಂದನು. ಲಕ್ಷ್ಮಣಂ ಪರಿವಾರ್ಯೇವಂ ತಿಷ್ಠಧ್ವಂ ರಾನರೋತ್ತಮಾಃ ಪರಾಕ್ರಮಸ್ಯ ಕಾಲೋಯಂ ಸಂಪ್ರಾಪ್ತೋ ಮೇ ಚಿರೇಪ್ಸಿತಃ. ಕಪಿಗಳಿರ, ನೀವು ಲಕ್ಷ್ಮಣನನ್ನು ಸುತ್ತುವರೆದು ನಿಂತುಕೊಳ್ಳಿ. ನನಗೆ ಬಹಳ ದಿನಗಳಿಂದ ಅಭೀಷ್ಟವಾದ ಪರಾಕ್ರಮ ತೋರುವ ಸಂದರ್ಭ ಬಂದೊದಗಿದೆ. ಪಾಪಾತ್ಮಾಯಂ ದಶಗ್ರೀವೋ ವಧ್ಯತಾಂ ಪಾಪ ನಿಶ್ಚಯಃ ಕಾಂಕ್ಷಿತಂ ಚಾತಕಸ್ಯೇವ ಘರ್ಮಾಂತೆ ಮೇಘದರ್ಶನಂ. ಈ ಪಾಪಾತ್ಮ ಪಾಪಪೂರ್ಣ ವಿಚಾರವುಳ್ಳ ದಶಮುಖ ರಾವಣನನ್ನು ಈಗ ಕೊಂದು ಹಾಕುವುದೇ ಉಚಿತವಾಗಿದೆ. ಗ್ರೀಷ್ಮ ಋತುವಿನ ಕೊನೆಗೆ ಚಾತಕವು ಮೇಘಗಳ ದರ್ಶನದ ಇಚ್ಛೆ ಇರಿಸುವಂತೆ ನಾನು ಕೂಡ ಇವನನ್ನು ವಧಿಸಲು ಬಹಳ ದಿನಗಳಿಂದ ಕಾಯುತ್ತಾ ಇದ್ದೆ. ಅಸ್ಮಿನ್ ಮುಹೂರ್ತೆ ನಚಿರಾತ್ ಸತ್ಯಂ ಪ್ರತಿಶೃಣೋಮಿ ವಃ ಅರಾವಣಮರಾಮಂ ವಾ ಜಗದ್ರಕ್ಷ್ಯಥವಾನರಾಃ. ವಾನರರೇ, ನಾನು ಈ ಮುಹೂರ್ತದಲ್ಲಿ ನಿಮ್ಮೆಲ್ಲರ ಮುಂದೆ ಸತ್ಯ ಪ್ರತಿಜ್ಞೆ ಮಾಡುತ್ತೇನೆ. ಸ್ವಲ್ಪ ಸಮಯದಲ್ಲೇ ಈ ಜಗತ್ತು ರಾವಣನಿಂದ ರಹಿತವಾದೀತು, ಇಲ್ಲವೇ ರಾಮನಿಂದಲೇ ರಹಿತವಾಗುತ್ತದೆ. ರಾಜ್ಯನಾಶಂ ವನೇ ವಾಸಂ ದಂಡಕೆ ಪರಿಧಾವನಂ ವೈದೇಹ್ಯಾಶ್ಚ ಪರಾಮರ್ಶೋ ರಕ್ಷೋಭ್ಯಶ್ಚ ಸಮಾಗಮಂ ಪ್ರಾಪ್ತಂ ದುಃಖಂ ಮಹಾಘೋರಂ ಕ್ಲೇಶಶ್ಚ ನಿರಯೋಪಮಃ. ಅದ್ಯ ಸರ್ವಮಹಂ ತ್ಯಕ್ತೆ ಅದ್ಯ ಸರ್ವಮಹಂ ತ್ಯಕ್ಷ್ಯೇ ನಿಹತ್ವಾ ರಾವಣಂ ರಣೇ. ರಾಜ್ಯನಾಶ, ವನವಾಸ, ದಂಡಕಾರಣ್ಯದಲ್ಲಿನ ಓಡಾಟ, ರಾಕ್ಷಸನಿಂದ ವೈದೇಹಿ ಸೀತೆಯ ಅಪಹರಣ, ರಾಕ್ಷಸರೊಂದಿಗೆ ಸಂಗ್ರಾಮ, ಇವೆಲ್ಲವುಗಳಿಂದ ನನಗೆ ಮಹಾ ಘೋರ ದುಃಖವನ್ನು ಸಹಿಸಬೇಕಾಯಿತು. ನರಕ ಯಾತನೆಯನ್ನು ಅನುಭವಿಸಬೇಕಾಯಿತು. ರಣರಂಗದಲ್ಲಿ ರಾವಣನನ್ನು ವಧಿಸಿ ನಿಂದು ನಾನು ಎಲ್ಲ ದುಃಖಗಳಿಂದ ಬಿಡುಗಡೆ ಹೊಂದುವೆನು. ಯದರ್ಥಂ ವಾನರಂ ಸೈನ್ಯಂ ಸಮಾನೀತಮಿದಂ ಮಯಾ ಸುಗ್ರೀವಶ್ಚ ಕೃತೋ ರಾಜ್ಯೇ ನಿಹತ್ವಾ ವಾಲಿನಂ ರಣೇ. ಯದರ್ಥಂ ಸಾಗರಕ್ರಾಂತ ಸೇತುರ್ಬದ್ಧಶ್ಚ ಸಾಗರೇ ಸೋಯಮಧ್ಯರಣೇ ಪಾಪಶ್ಚಕ್ಷುರ್ವಿಷಯಮಾಗತಃ ಚಕ್ಷುರ್ವಿಷಯಮಾಗತ್ಯ ನಾಯಂ ಜೀವಿತುಮರ್ಹತಿ. ಯಾರಿಗಾಗಿ ನಾನು ಈ ವಾನರರ ವಿಶಾಲ ಸೈನ್ಯವನ್ನು ಜೊತೆಗೂಡಿಸಿ ತಂದಿರುವೆನು? ಯಾವ ಕಾರಣಕ್ಕಾಗಿ ನಾನು ವಾಲಿಯನ್ನು ವಧಿಸಿ ಸುಗ್ರೀವನಿಗೆ ಪಟ್ಟ ಕಟ್ಟಿದೆನು? ಯಾವ ಉದ್ದೇಶದಿಂದ ಸಮುದ್ರಕ್ಕೆ ಸೇತುವೆ ಕಟ್ಟಿ ದಾಟಿದೆನು? ಆ ಪಾಪಿ ರಾವಣನು ಇಂದು ಯುದ್ಧದಲ್ಲಿ ನನ್ನ ಕಣ್ಣೆದುರಿಗೆ ನಿಂತಿರುವನು. ನನ್ನ ಕಣ್ಣಿಗೆ ಬಿದ್ದು ಈಗ ಇವನು ಬದುಕಿರಲು ಯೋಗ್ಯನಲ್ಲ. ದೃಷ್ಟಿಂ ದೃಷ್ಟಿ ವಿಷಸ್ಯೇವ ಸರ್ಪಸ್ಯ ಮಮ ರಾವಣಃ ಯಥಾ ವಾ ವೈನತೇಯಸ್ಯ ದೃಷ್ಟಿಂ ಪ್ರಾಪ್ತೋ ಭುಜಂಗಮಃ. ದೃಷ್ಟಿ ಮಾತ್ರದಿಂದಲೇ ಸಂಹಾರಕಾರಿ ವಿಷವನ್ನು ಪಸರಿಸುವ ಸರ್ಪದ ಕಣ್ಣು ಮುಂದಿನಿಂದ ಯಾವನೇ ಮನುಷ್ಯನು ಹೇಗೆ ಬದುಕಿರಲಾರನು? ಅಥವಾ ವಿನತಾನಂದ ಗರುಡನ ದೃಷ್ಟಿಗೆ ಬಿದ್ದ ಯಾವುದೇ ಮಹಾಸರ್ಪವು ಹೇಗೆ ಜೀವಿಸಿರಲಾರದು? ಹಾಗೆಯೇ ಇಂದು ರಾವಣನು ನನ್ನ ಕಣ್ಣ ಮುಂದೆ ಬಂದು ಬದುಕಿ ಕ್ಷೇಮವಾಗಿ ಹಿಂದಿರುಗಲಾರನು. ಸುಖಂ ಪಶ್ಯತ ದುರ್ಧರ್ಷ ಯುದ್ಧಂ ವಾನರ ಪುಂಗವಾಃ ಹಸೀನಾ ಪರ್ವತಾಗ್ರೇಷು ಮಮೇದಂ ರಾವಣಸ್ಯ ಚ. ದುರ್ಧರ್ಷ ವಾನರ ಶ್ರೇಷ್ಠರೇ, ಈಗ ನೀವು ಪರ್ವತ ಶಿಖರಗಳ ಮೇಲೆ ಕುಳಿತು ನನ್ನ ಮತ್ತು ರಾವಣನ ಈ ಯುದ್ಧವನ್ನು ಸುಖವಾಗಿ ನೋಡುತ್ತೀರಿ. ಅದ್ಯ ಪಶ್ಯಂತು ರಾಮಸ್ಯ ರಾಮತ್ವಂ ಮಮ ಸಂಯುಗೆ ತ್ರಯೋ ಲೋಕಾಃ ಸ ಗಂಧರ್ವ ಸದೇವಾ ಸರ್ಪಿಚಾರಣಾಃ. ಇಂದು ಸಂಗ್ರಾಮದಲ್ಲಿ ದೇವತೆಗಳು, ಗಂಧರ್ವರು, ಸಿದ್ಧರು, ಋಷಿ ಚಾರಣರ ಸಹಿತ ಮೂರು ಲೋಕಗಳ ಪ್ರಾಣಿಗಳು ರಾಮನ ರಾಮತ್ವವನ್ನು ನೋಡಲಿ. ಅದ್ಯ ಕರ್ಮ ಕರಿಷ್ಯಾಮಿ ಯಲ್ಲೋಕಾ ಸಚರಾಚರಾಃ ಸದೇವಾಃ ಕಥಯಿಷ್ಯಂತಿ ಯಾವದ್ ಭೂಮಿರ್ಧರಿಷ್ಯತಿ ಸಮಾಗಮ್ಯ ಸದಾ ಲೋಕೆ ಯಥಾ ಯುದ್ಧಂ ಪ್ರವರ್ತಿತಂ. ಈ ಪೃಥಿವಿಯು ಇರುವವರೆಗೆ ಜಗತ್ತಿನ ಚರಾಚರ ಜೀವರು ಮತ್ತು ದೇವತೆಗಳು ಸದಾಕಾಲ ಲೋಕದಲ್ಲಿ ಒಟ್ಟಿಗೆ ಸೇರಿ ಹೇಗೆ ಯುದ್ಧವಾಗಿತು ಎಂಬುದನ್ನು ಪರಸ್ಪರ ಚರ್ಚಿಸುವಂತಹ ಪರಾಕ್ರಮವನ್ನು ಇಂದು ನಾನು ಪ್ರಕಟಿಸುವೆನು.
ಏವ ಮುಕ್ತ್ವಾಶಿತೈರ್ಬಾಣೈಸ್ತಪ್ತ ಕಾಂಚನ ಭೂಷಣೈಃ ಆಜಘಾನರಣೇ ರಾಮೋ ದಶಗ್ರೀವಂ ಸಮಾಹಿತಃ. ಹೀಗೆ ಹೇಳಿ ಭಗವಾನ್ ಶ್ರೀರಾಮನು ಏಕಾಗ್ರಚಿತ್ತನಾಗಿ ತನ್ನ ಸ್ವರ್ಣಭೂಷಿತ ಹರಿತವಾದ ಬಾಣಗಳಿಂದ ರಣಭೂಮಿಯಲ್ಲಿ ದಶಾನನ ರಾವಣನನ್ನು ಗಾಯಗೊಳಿಸತೊಡಗಿದನು. ತತಃ ತಥಾ ಪ್ರದೀಪ್ತೈರ್ನಾರಾಚೈರ್ ಮುಸಲೈಶ್ಚಾಪಿ ರಾವಣಃ ಅಭ್ಯವರ್ಷತ್ತದಾ ರಾಮಂ ಧಾರಾಭಿರಿವತೋ ಯದಃ. ಮೇಘಗಳು ನೀರನ್ನು ಸುರಿಸುವಂತೆ ರಾವಣನು ಕೂಡ ಶ್ರೀರಾಮನ ಮೇಲೆ ಹೊಳೆಯುವ ನಾರಾಚಗಳಿಂದ ಮುಸಲ ವರ್ಷ ಧಾರೆ ಮಾಡತೊಡಗಿದನು. ರಾಮ ರಾವಣ ಮುಕ್ತಾನಾಮನ್ಯೋನ್ಯಂ ಮನ್ಯೋನ್ಯಮಭಿನಿಘ್ನತಾಂ ಶರಾಣಾಂ ಚ ಶರಾಣಾಂ ಚ ಬಭೂವತು ಮುಲಸ್ವನಃ. ಒಬ್ಬರು ಮತ್ತೊಬ್ಬರನ್ನು ನೋಯಿಸುತ್ತಾ ರಾಮರಾವಣರು ಬಿಟ್ಟಿರುವ ಶ್ರೇಷ್ಠ ಬಾಣಗಳು ಪರಸ್ಪರ ಡಿಕ್ಕಿ ಹೊಡೆದು ಭಾರಿ ಭಯಂಕರ ಶಬ್ದ ಪ್ರಕಟವಾಗುತ್ತಿತ್ತು. ತೇ ಭಿನ್ನಾಶ್ಚ ವಿಕೀರ್ಣಾಶ್ಚ ರಾಮ ರಾವಣಯೋ ಶರಾಃ ಅಂತರಿಕ್ಷಾತ್ ಪ್ರದೀಪ್ತಾಗ್ರ ನಿಷೇತುರ್ಧರಣೀತಲೇ. ಶ್ರೀರಾಮ ಮತ್ತು ರಾವಣರ ಬಾಣಗಳು ಪರಸ್ಪರ ಭಿನ್ನ ಭಿನ್ನವಾಗಿ ಆಕಾಶದಿಂದ ನೆಲಕ್ಕೆ ಬೀಳುತ್ತಿದ್ದವು. ಆಗ ಅವುಗಳ ತುದಿಗಳು ಉರಿಯುವಂತೆ ಕಾಣುತ್ತಿತ್ತು. ತಯೋರ್ಜ್ಯಾತಲ ನಿರ್ಘೋಷೋ ರಾಮ ರಾವಣಯೋರ್ಮಹಾ ತ್ರಾಸನಃ ಸರ್ವಭೂತಾನಾಂ ಸಂಬಭೂವಾದ್ಭುತೋಪಮಃ. ರಾಮ ಮತ್ತು ರಾವಣರ ಧನುಸ್ಸಿಗೆ ನೇಣಿನಿಂದ ಪ್ರಕಟವಾದ ಮಹಾ ಠಂಕಾರ ಶಬ್ದವು ಸಮಸ್ತ ಪ್ರಾಣಿಗಳ ಮನಸ್ಸಿನಲ್ಲಿ ಭಯವನ್ನುಂಟು ಮಾಡುತ್ತಾ ಪರಮಾದ್ಭುತವಾಗಿ ಕಂಡುಬರುತ್ತಿತ್ತು. ಸಕೀರ್ಯಮಾಣ ಶರಜಾಲ ವೃಷ್ಟಿಭಿರ್ಮಹಾತ್ಮನಾ ದೀಪ್ತ ಧನುಷ್ಮತಾರ್ಧಿತಃ ಭಯಾತ್ ಪ್ರದುದ್ರಾಮ ಸಮೇತ್ಯ ರಾವಣೋ ಯಥಾ ನಿಲೇನಾಭಿಹತೋ ಬಲಾಹಕಃ. ವಾಯುವಿನ ಹೊಡೆತದಿಂದ ಮೇಘಗಳು ಭಿನ್ನ ಭಿನ್ನವಾಗುವಂತೆ ದೀಪ್ತಿಮಂತ ಧನುಸ್ಸನ್ನು ಧರಿಸಿದ ಮಹಾತ್ಮ ಶ್ರೀರಾಮನ ಬಾಣ ಸಮೂಹಗಳ ವರ್ಷದಿಂದ ಆಹತನಾಗಿ ಪೀಡಿತನಾದ ರಾವಣನು ಭಯದಿಂದಾಗಿ ಅಲ್ಲಿಂದ ಓಡಿ ಹೋದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 100ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.